ಅಲ್ಲ, ಇರೋ 1 BHK 2 BHKಗೆ ಹೆಂಡ್ತಿಗೆ ಶೀತ ಆಗುತ್ತೆ, ನೆಲಕ್ಕಲ್ಲಿ ಕಾಲಿಡೋದು ಬೇಡ ಅನ್ಕೊಂಡು ಕೆಲ್ಸದವ್ರನ್ನಿಟ್ಟು ನಾನು ನೋಡ್ಕೊಳ್ತಿದ್ದೀನಿ ಅಂದ್ರೆ ಮಕ್ಳು.
ನಮ್ದು. ಹೌದು ಮೇಡಮ್, ಈ ಹುಡುಗಿ
ಬಟ್ ಅವ್ರ ಮಗನ ಹತ್ರ ಅಡ್ಗೆ ಮಾಡಿಸ್ತಾ ಇದ್ರಂತೆ ಅವರು. ನನಗೆ ಅರ್ಥ ಆಗ್ಲಿಲ್ಲ ಈ ತಾಯಿ ಪ್ರೀತಿ ಎಂಥದ್ದು ಅಂತ ಅರ್ಥ ಆಗ್ಲಿಲ್ಲ ಈ ವಿಚಾರದಲ್ಲಿ ಮಾತ್ರ.
ಮೇಡಮ್, ಈ ಹುಡುಗಿ beauty parlour, daily beauty parlour.
ಕೆಲ್ಸಕ್ಕ ಅಥವಾ ಏನಕ್ಕೆ?
ಆಯ್ತಾ? ಹಾಂ ಹಾಂ, ಮೇಕಪ್ಗೆ,
ಅಲ್ಲ, ಎಲ್ಲಿಗೆ ಹೋಗ್ತಾ ಇದ್ರು ಮೇಕಪ್ ಆಗಿ? ಎಲ್ಲಿಗೆ ಹೋಗ್ತಾ ಇದ್ರು ದಿನ?
ಬ್ಯೂಟಿ ಪಾರ್ಲರ್ಗೆ ಎಲ್ಲಿ ಹೋಯ್ತಾ ಇದ್ರು, ಎಲ್ಲಿ ಬರ್ತಾ ಇದ್ರು, ಡೈಲಿ ಬಳಗ ಅಲ್ಲಿರೋರು.
ಬ್ಯೂಟಿ ಪಾರ್ಲರ್ಗೆ ಮೇಡಮ್, ಇದು ಐಬ್ರೋ ಮಾಡಿಸ್ಕೊಳ್ಳೋಕ್ಕೆ ಪ್ರತಿ ಒಂದು
ದಿನ ಹೋಗಿ ಏನ್ ಮಾಡೋರು?
ಹಾ,
ದಿನ ಅಲ್ಲ ಮೇಡಮ್,
ಹಾ
ದಿನ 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 ದಿನ.
ಯಾವಾಗ ಒಂದ್ಸಲ ನಾನೇ ಕರ್ಕೊಂಡು ಹೋಗ್ತಾ ಇದ್ದೆ.
ಹಾ ಹಾ
ಹಾ,
ಯಾವಾಗಲೂ ವಾರಕ್ಕೊಂದ್ಸಲಿ, 15 ದಿವ್ಸಕ್ಕೊಂದ್ಸಲಿ ಅವಳಿಗೆ ಚೆನ್ನಾಗಿರ್ಬೇಕಂತ ಅವಳಿಗೆ
ಹಾ
ಇವ್ರನ್ನ ಬಿಟ್ಟು.
ಆಸೆ.
ಹಾ ಹಾ ನಿಮ್ಮ ಹೆಂಡ್ತಿ ಚಂದ ಇರ್ಬೇಕು ನೋಡೋಕೆ ಅಂತ.
ನನಗೂ ಆಸೆ ಮೇಡಮ್, ನನಗೂ ಆಸೆ ಅವಳು ನನಗೆ ಚೆನ್ನಾಗಿರ್ಬೇಕಂತ ಆಸೆ. ಏನು ಬೇಕೋ ಮಾಡಿಸ್ಕೊ ಆಯಿತು.
ಹ್ಮ್ ಹ್ಮ್ ಹ್ಮ್
ಐಬ್ರೋ ಮಾಡಿಸ್ಕೊಬೇಕಂದ್ಲು, ಸ್ಟ್ರೈಟ್ನಿಂಗ್ ಮಾಡಿಸ್ಕೊಬೇಕಂದ್ರು. ಇಲ್ಲಿ ಬನಶಂಕರಿಲಿ ಬಂದು ಮಾಡಿಸಿದ್ರು ಮೇಡಮ್. ಅವಳಿಗೆ 10,000 ಕೊಟ್ಟು ನಾನೇ ಮಾಡಿಸಿ ತಿರ್ಗಾ ನನ್ನ ಕ್ಯಾಬಿಂದನೇ ಅವಳು ಕರ್ಸ್ಕೊಂಡೆ ನನ್ನ ಮನೆಗೆ.
ಹ್ಮ್ ಹ್ಮ್
ನಾನು ಡ್ರೈವರ್ಗೆ ಹೇಳಿದೆ, ನಂದು ಇನ್ನೊಂದು ಕ್ಯಾಬ್ ಇದೆ ಎಲ್ಲ ಬಳ್ಳು,
ಏನ್ ರಾಣಿ ಥರ ನೋಡ್ಕೊಳ್ತಿದ್ರೇನ್ರಿ ಹಂಗಾದ್ರೆ?
ಎಲ್ಲ ಹೇರ್ ಸ್ಟೈಲ್ ಗೀರ್ ಸ್ಟೈಲ್ ಎಲ್ಲ ಹಂಗೆ ಇರಬೇಕು ಅಂದ್ಲು. ಹ್ಞೂ ಆಯಿತು ಹೋಗಿ ಮಾಡಿಸ್ಕೊಂಬಾ, ಅದಕ್ಕೂ ರೆಡಿ ನಾನು ಮೇಡಮ್.
ಹಾಂ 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 ನಿಮ್ಮ ಹೆಂಡತಿಗೆ ಮಕ್ಳಿದಾರೆ, ಮುಂದೆ ಫ್ಯೂಚರ್ ಸ್ವಲ್ಪ ಕೂಡಾಕ್ಬೇಕು ದುಡ್ಡು, ಅದೇನು ಇಲ್ವಾ?
ನಂದು ಟ್ರಕ್ಕೆಲ್ಲ ಇತ್ತು. ಹಾಂ, ಅದೆಲ್ಲ ಏನಿಲ್ಲ ಮೇಡಮ್. ಅವಳಿಗೆ ಏನು ಗೊತ್ತಾ, ಅವಳು ಚೆನ್ನಾಗಿರ್ಬೇಕು ಅಂತ ಅವಳಿಗೆ ಸರಿ ಆಯ್ತಮ್ಮ ಅಂದ್ಬಿಟ್ಟು ನಾನು ಅಷ್ಟೇ ಮಾಡಿದೆ
ಮಕ್ಳನ್ನ ಏನ್ ಮಾಡ್ತಿದ್ರಿ ಮತ್ತೆ? ಸಾಕಕ್ ಕಷ್ಟ ಆಗಲ್ವಾ? ಮೂರ್ ಮೂರ್ ಮಕ್ಳು ಬೆಂಗಳೂರಿನಲ್ಲಿ, ವರ್ಷಕ್ಕೆ ಒಬ್ಬೊಬ್ರಿಗೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ, ಯೂನಿಫಾರ್ಮು, ಸ್ಕೂಲ್ ಫೀಸು, ಅದು ಇದು ಅಂತೆಲ್ಲ.
ಮೇಡಮ್. ಆದ್ರೂ ಸಾಕಿದ್ದೀನಿ ಮೇಡಮ್. ಮೇಡಮ್ ಸಾಕಿದ್ದೀನಿ ಮೇಡಮ್. ಅದೇ ಥರ ನಾನು ಕೇಳಿ ಬಾಬಣ್ಣವ್ರನ್ನ ಬೇಕಂದರೆ ಅದೇ ಗೊತ್ತಾಯ್ತಲ್ಲ ಮೇಡಮ್, ನನಗೆ ಅದೇ ಗೊತ್ತಾಯ್ತಲ್ಲ ಮೇಡಮ್.
ಮತ್ ಯಾಕೆ ನಿಮ್ಮನ್ ಬಿಟ್ಟು ಬೇರೆಯವ್ರ ಜೊತೆಗೆ ಹೋದ್ರು ಅನ್ನೋದೇ ಅರ್ಥ ಆಗ್ತಿಲ್ಲ ನನ್ಗೆ. ಇವರು ಬಾಬು ಅವರೇ ಯಾವ್ದೋ ಒಂದೆರಡು ಗೊಂಬೆ ಗಿಂಬೆ ಸೀರೆನೆಲ್ಲ ಇಟ್ಕೊಂಡ್ ಬಂದಿದ್ರು, ಇದೆಲ್ಲ ಆ ಮನುಷ್ಯ ಕೊಡ್ಸಿದ್ದು ಅಂತ ಇನ್ನೊಬ್ಬ ವ್ಯಕ್ತಿ.
ಹಾ
ಇವ್ರು ಕೇಳ್ ಕೇಳ್ದಂಗ್ ದುಡ್ಡು ಕೊಡ್ತಾ ಇದ್ರು, ಕೇಳ್ ಕೇಳಿದ ಕಡೆಗೆ.
ಹೌದು, ನಿಜ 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 ಮೇಡಮ್. ಅದೇ ತರ ಇದ್ರು ಮೇಡಮ್ ಅಮ್ಮ. ಅರ್ಧ ಗಂಟೆಗೆ ಒಂದು ಡ್ರೆಸ್ ಚೇಂಜು.
ಹಾ ಹಾ ಹಾ
ಹಾ, ಈ ಕಡೆ ಹೋದ್ರೆ ಒಂದ್ ಡ್ರೆಸ್ಸು, ಈ ಕಡೆ ಬಂದ್ರೆ ಒಂದ್ ಡ್ರೆಸ್ಸು. ಬೈಕಲ್ಲಿ ಓಡಾಡ್ತಾರಲ್ಲ ಇಲ್ಲಿ ನಮ್ಮ ಅಂಗಡಿ ಮುಂದೆ, ನಾವೆಲ್ಲ ನೋಡ್ತೀವಲ್ಲ ಹಂಗೆ.
ಹಾ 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 ಹ್ಮ್ ಹ್ಮ್ ಹ್ಮ್
ತಿರ್ಗಾ ಬಂದು ನಮ್ಮ ಬಿಲ್ಡಿಂಗ್ ಹತ್ರನೇ ಮಕ್ಕಳನ್ನ ಬಸ್ ಹತ್ತಾ ಇದ್ದಿದ್ದ ಅಮ್ಮ.
ಹ್ಮ್ ಸ್ಕೂಲ್ ವ್ಯಾನ್ ಬೇರೆ ಮಾಡಿದ್ರ ಮಕ್ಳಿಗೆ?
ಅವಾಗ ಅದೆಲ್ಲ ನೋಡ್ತಾ ಇದ್ವಿ.
ಹಾ,
ಹೌದು.
500 ಮೀಟ್ರಿಗೆ ಸ್ಕೂಲ್ ವ್ಯಾನ್ ಮಾಡಿದ್ದೀನಿ, ಲೆಕ್ಕ ಮಾಡಿ. ಆಗಲ್ಲ ಆಗಲ್ಲ ಅದೇನು ಗಾಡಿ.
ಅರ್ಧ ಕಿಲೋಮೀಟರ್ ಅಷ್ಟೇನಾ? ನಿಮ್ ವೈಫಿಗೆ ಗಾಡಿ ಕೊಡ್ಸಿದ್ರಲ್ಲ?
ಆಮೇಲೆ ಈ ನಡುವೆ ಗಾಡಿ ಕೊಡಿಸ್ದೆ ಮೇಡಮ್. ಒಂದು 4 ಬೈಕ್ ಕೊಟ್ಟಿದ್ರು ಅವಳಿಗೆ, ಒಂದಲ್ಲೇ ಎರಡಲ್ಲ 4 ಬೈಕ್ ಕೊಡಿಸಿದ್ದೀನಿ.
ನಿಮ್ಮ ವೈಫಿಗೆ ನೀವು ವೈಟ್ ಬೋರ್ಡ್ ಕಾರ್ ಕೊಟ್ರಿ, ನಿಮ್ಮ ಕ್ಯಾಬನ್ ಬಿಟ್ಟು, ಯೆಲ್ಲೋ ಕಲರ್ ಬೋರ್ಡ್ ಬಿಟ್ಟು ಪರ್ಸ್ನಲ್ ಓಡಾಡ್ಲಿಕ್ಕೆ ಅಂತ ಕಾರ್ ಕೊಡ್ಸಿದ್ರಿ.
ಹಾಂ ಹೌದು ಮೇಡಮ್. ಆ ಕಾರು ಅದ್ರಲ್ಲಿ ನಾನು ಅವಳು ಇಬ್ಬರು ಓಡ್ ಬರ್ತಾಯಿದ್ವಿ, ಎಲ್ಲಿ ಬೇಕಂದ್ರೆ ಓಡ್ ಬರ್ತಾಯಿದ್ವಿ.
ಟೂ ವೀಲರ್ ಕೊಡ್ಸಿದ್ರಿ
2 ವೀಲರ್ 4 ಗಾಡಿ ಇದ್ದಾವೆ, ಒಂದಲ್ಲ ಎರಡಲ್ಲ 4 ಗಾಡಿ
ನಿಮ್ಮನೆಲ್ಲ. ಯಾಕೆ ಇರೋದಿಬ್ರಿಗೆ ಏನಕ್ಕೆ ನಾಲ್ಕು ಗಾಡಿ?
ಮೇಡಮ್. ಅವಳಿಗೆ ಅದೇ ಬೇಕು ಹೊಸದು ನೋಡು. ನಾನು ವರ್ಷಕ್ಕೊಂದೊಂದು ತೊಗೊಂಬಿಡ್ತಾಯಿದ್ದೆ ಹೊಸದು.
ಹಾಂ
ಹಾಂ, ಯಾಕಂದರೆ ನನಗೆ ಒಂದು ವರ್ಷ ನಾನು ಇಕ್ಕೊಳ್ಳೋದು ಗಾಡಿ, ಯಾವುದೇ ಗಾಡಿ ತೊಗೊಂಬ್ರೂ ಒಂದು ವರ್ಷ ಒಂದೂವರೆ ವರ್ಷನೇ ಅಷ್ಟು ಬೇಗ ಮಾರ್ಬಿಡ್ತೀನಿ.
ಹಾಂ
ನನಗೆ ಹಳೇದಾದರೆ ಆಗಲ್ಲ ನನಗೆ ಗಾಡಿಗಳು.
ಹ್ಞೂ
ಅವಳು ಹೊಸ್ದಾಗಿ ಹೋಗಿ ಬರಬೇಕೆಲ್ಲ ಬಿದ್ದೋಗ್ಬಿಟ್ರೆ, ಅವಳು ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನನಗೆ ತುಂಬ ಇದು.
ನಿಮಗೆ ಮಕ್ಳ ಮೇಲೆ ಪ್ರೀತಿ ಜಾಸ್ತಿನಾ ಹೆಂಡತಿ ಮೇಲೆ ಪ್ರೀತಿ ಜಾಸ್ತಿನ್ರಿ?
ಹೆಂಡ್ತಿ ಮೇಲೇನು ಮಕ್ಕಳ ಮೇಲೆ ಎರಡರ ಮೇಲೂ ಜಾಸ್ತಿ ಮೇಡಮ್. ಮಕ್ಕಳು ಅದಕ್ಕೆ ಏನು ಕಮ್ಮಿ ಮಾಡಿಲ್ಲ madam. School fees time time school fees ಇಲ್ಲೇ ಇದೆ, ನನ್ನ ಹತ್ರ ಫೋನಲ್ಲೇ ಇದೆ ಮೇಡಮ್.
ಹ್ಮ್ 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 ಅಲ್ಲ, ಈ ಬೆಂಗಳೂರಲ್ಲಿ ನೀವು ತಿಂಗಳಿಗೆ 1.5-2 ಲಕ್ಷ ದುಡಿದ್ರೂ ಕಡಿಮೆನೆ.
ಎಲ್ಲ ಬರೀ ಫೋನಲ್ಲೇ ಕಟ್ಟಿರೋದು.
ಅಂಥದ್ರಲ್ಲಿ ನೀವು ಹೆಂಡ್ತಿ ಎಲ್ಗೂ ಹೋಗ್ತಾ ಇರ್ಲಿಲ್ಲ, ವಾರ ವಾರಕ್ಕೂ ಪಾರ್ಲರಿಗೆ ಹೋಗ್ಬೇಕು, ದುಡ್ಡು ಕೊಡ್ತಾ ಇದ್ದೆ, ಒಂದ್ಸಲ ಹೋದ್ರೆ 10-15 ಸಾವಿರ ಬಿಲ್ ಮಾಡೋಳು ಅಂತೀರಿ.
ಹಾಂ ಹಾಂ, ಇದಕ್ಕೆ ಮಾತ್ರ ಕೊಡ್ತಾಯಿದ್ದೆ.
ಹಾಂ ಹಾಂ
ಇದಕ್ಕೆ ಒಂದು ವರ್ಷಕ್ಕೊಂದ್ಸಲಿ ಸ್ಟ್ರೈಟ್ಲಿಂಗ್ 10,000 ಕೊಡ್ತಾಯಿದ್ದೆ ನಾನು.
ಹಾಂ ಹಾಂ ಹಾಂ
ಸ್ಟ್ರೈಟ್ಲಿಂಗ್ ಮಾಡಿಸ್ಕೊಂಡು ಬರ್ತಾಯಿದ್ಲು. ಯಾಕಂದ್ರೆ ನಾನು ಹಂಗೆ ಇರ್ಬೇಕು ಹಿಂಗೆ ಇರ್ಬೇಕು ಅಂದ್ಲು.
ಹ್ಞೂ ನೀವು ಹೇಳ್ತಾರಲ್ಲ ಒಂಚೂರು ಕೂಡ ಹಾಕೋಣ, ಮಕ್ಳಿದ್ದಾರೆ ಮುಂದಕ್ಕೆ, 3 ಜನ ಮಕ್ಕಳು.
ಮೊನ್ನೆನೂ ಒಂದು 10,000 ಕೊಟ್ಟಿದ್ದೀನಿ, ಅದೆಲ್ಲ ನಾನೇ ಕೊಡಿಸಿ. ನಾನೆಲ್ಲ ಹೇಳ್ತೀನಿ ಮೇಡಮ್, ಏನು ನನಗಿನ ಬೇಕಾ ಹಂಗೆ ಹಿಂಗೆ ದುಡ್ಡು, ನನಗೆ ಸಂಪಾದನೆ ತಾನೇ ಮಾಡ್ತಾಯಿದ್ದೀನಿ.
ಹಾಂ,
ಆಯ್ತು ನಿನಗೆ ಸಂಪಾದನೆ ಮಾಡ್ತೀನಿ ತಗೋ ಹೋಗಿ ಬಾ ಹೋಗು ಅಂತ.
ಇನ್ನು ಮುಂದಕ್ಕೆ ಹೆಂಗೆ ಜೀವನ?
ಮುಂದಕ್ಕೆ ಮಾಡ್ತೀನಿ ಮೇಡಮ್, ಜೀವನ ಮಾಡ್ತೀನಿ ಮೇಡಮ್.
ಹಿಂಗೆ ನೋಡ್ಕೊಳ್ತೀರಾ?
ಇದಕ್ಕಿಂತ ಪ್ರಾಣವಾಗಿ ಇನ್ನೂ ಚೆನ್ನಾಗಿ ಸಾಕ್ತೀನಿ ನೋಡಿ ಮೇಡಮ್. ನಿಮ್ಮ ಹತ್ರ ನಾನು ಬಂದೇ ಹೋಗ್ತೀನಿ, ನನ್ನ ಹೆಂಡ್ತಿ ನನ್ನ ಮಕ್ಕಳನ್ನೆಲ್ಲ ಕರ್ಕೊಂಡು ಇಲ್ಲಿ ಬಂದೇ ಬರ್ತೀನಿ, ಬರಲ್ಲ ಅಂತಲ್ಲ, ಆದರೆ ಚೆನ್ನಾಗಿ ಸಾಕಿರ್ತೀನಿ.
ಬಾಬು ಅವರೇ, ಏನು ಹೇಳ್ತೀರಾ ಇಂಥ ಪ್ರೀತಿಗೆ ನೀವು ಮಂಜು ಅವ್ರಿಗೆ? ಹಾಂ,
ನಾವೇನು ಹೇಳೋದು ಮೇಡಮ್, ಪಾಪ ಅವರು. ಹ್ಞೂ ಅಲ್ಲ, ಈ ಥರ ಅಲ್ಲ, ಹಾಂ ಹ್ಞೂ
ನಾನು ಆರಂಭದಲ್ಲಿ ಒಂದು ಮಾತು ಹೇಳ್ದೆ, ಅವಾಗೆಲ್ಲ ಕುಡಿಯೋನು ಹೊಡಿತಾನೆ, ಕುಂಟಾದ್ರೂ ಪರವಾಗಿಲ್ಲ, ನನ್ನ ಮಕ್ಳಿಗೆ ಅಪ್ಪ ಇದ್ರೆ ಸಾಕು ಅನ್ನೋ ಹೆಣ್ಮಕ್ಳಿದ್ರು ಆಗೊಂದ್ ಕಾಲದಲ್ಲಿ.
ಹೌದು ಹೌದು ಹೌದು.
ಬಟ್ ಹಿಂಗಾಗ್ಬಿಟ್ರೆ ಹೆಂಗೆ? ಈ ತರ ಬದಲಾವಣೆ ಬೇಡವಾಗಿತ್ತು ಹೆಣ್ಮಕ್ಳಿಗೆ ಅಂತ. ಅದ್ ನಿಮ್ ವೈಫೇನಾ?
ಅಲ್ಲ, ಅಮ್ಮ ಇಷ್ಟು ಥರ ತಪ್ಪು ಮಾಡಿದ್ರು ಇವ್ನು ನನ್ಗೆ ಈಗಲೂ ಬೇಕು ಅಂತ.
ಹಾಂ, ನನ್ನ ವೈಫೇ ಮೇಡಮ್. ಮೊನ್ನೆ ಶೋರೂಮಲ್ಲಿ ಒಂದು ಕಾರ್ ಬುಕ್ ಮಾಡಿದೆ ಮೇಡಮ್ ನಾನು.
ಹಾ,
ಒಂದು ಕಾರು 3ನೇ ತಾರೀಕು ಬರಬೇಕಾಗಿತ್ತು.
ಏನಕ್ಕೆ ಈಗ ಇದು ಓಡಾಡ್ಲಿಕ್ಕೆ ಪರ್ಸನಲ್ ಯೂಸ್ಗ?
ಇಲ್ಲ ಮೇಡಮ್, ಎಲ್ಲ ಬೋಲ್ಡು ಹೊಸ ಕಾರೇ ತೊಗೊಳ್ಳೋಣ ಅಂತ ನನಗೆ ಆಸೆ, ಹಳೇದು ಯಾವುದು ತೊಗೊಳ್ಳಲ್ಲ ಮೇಡಮ್.
ಹಾಂ, ನಿಮ್ಗೆ ಆಸೆನಾ ನಿಮ್ಮ ವೈಫಿಗೆ ಆಸೆನಾ?
ನನ್ನ ವೈಫ್ಗೂ ಆಸೆ ತುಂಬ, ನನಗೂ ಆಸೆನೇ. ನನ್ನ ವೈಫ್ ಹೇಳಿದ್ದೆ, ನಾನು ಗೆರೆ ದಾಟ್ತಾ ಇರಲಿಲ್ಲ ಅವಳು. ನನಗೆ ಅದೇ ಕ್ಯಾಬ್ ಬೇಕು, ಅದೇ ತಗೋ, ನಿನ್ನ ಹೊಸ ಕ್ಯಾಬಲ್ಲೇ ಓಡಾಡು ಅನ್ನೋಳು. ಹ್ಞೂ ಆಯ್ತು ಅಂದ್ಬಿಟ್ಟು ಅದ್ರಗೋಸ್ಕರ ನಮ್ಮ ಒಡವೆ ಎಲ್ಲ ಇಕ್ಕಿರೋದು ನಾವು. ನನ್ನ ಕ್ಯಾಬ್ ತೊಗೋಬೇಕಂತಾನೆ ಅವಳಿಗೂ ಗೊತ್ತು.
ಮನೇಲಿ ಓಡಾಡಕ್ 4 ಟೂ ವೀಲರ್ ಇದ್ದಾವೆ, ಒಂದು ಪರ್ಸನಲ್ ಕಾರ್ ಇದೆ.
4 ಟೂ ವೀಲರ್ ಎಲ್ಲ ಮಾರ್ಬಿಟ್ಟೆ ಮೇಡಮ್. ಇವಾಗ ಒಂದು ಕಾರ್ ಇದೆ, ಪರ್ಸ್ನಲ್ ಕಾರು, ಪರ್ಸ್ನಲ್ ಬೈಕ್ ಇದೆ ಓಡಾಡೋಕ್ಕೆ. ಆಮೇಲೆ ಎಲ್ಲ ಬೋಲ್ಟ್ ಕಾರ್ ಇದೆ. ಇನ್ನೊಂದು ನನ್ನ ಹತ್ರ CNG to petrol, ಅದು ಡ್ರೈವರ್ ಕೊಟ್ಟಿದ್ದೀನಿ ಮೇಡಮ್.
ಹ್ಞೂ ಹ್ಞೂ ಈಗ ತಾಳಿ ಹೆಂಗೆ ಕೊಡ್ತೀರಾ? ಮತ್ತೆ ಹಾಕೋ ಅಂತೀರಾ? ನೀವೇ ಕಟ್ತೀರಾ?
ನಾನೇ ಕಟ್ತೀನಿ ಮೇಡಮ್, ನಾನೇ ಕಟ್ತೀನಿ. ದಾರದಲ್ಲಿ ಇದು ಮಾಡಿ ನಾನೇ ಕಟ್ತೀನಿ ಅವಳಿಗೆ. ಬೇಕಾ ಹೊಸ ಜೀವನ ಮಾಡೋಣ.
ಹ್ಞೂ
ಏನು ಮಿಂಚಿದ ಕಾಲ ಏನಿಲ್ಲ ಮೇಡಮ್. ನನ್ನ ಮಕ್ಕಳಿದ್ದಾರೆ, ನನ್ನ ಮಕ್ಕಳು ನಾನು ಎಲ್ಲ ಇದ್ದೀರಿ. ಅವಳಿಗೋಸ್ಕರ ನಾನು ಬದುಕ್ತೀನಿ, ಅವಳು ನನಗೋಸ್ಕರ ಬದುಕಿ
ಬಂದು ತಪ್ಪಾಯಿತು ಅಂತ ಕಣ್ಣೀರು ಹಾಕ್ತಾರಲ್ಲ ಇವಾಗ, ಏನಂತೀರಾ? ಹೆಂಗೆ ಸಮಾಧಾನ ಮಾಡ್ತೀರಾ ಅವ್ರಿಗೆ?
ಮಾಡ್ತೀನಿ ಮೇಡಮ್. ಅವಳು ಸಮಾಧಾನ ಮಾಡೇ ಮಾಡ್ತೀನಿ, ಸಮಾಧಾನ ಮಾಡಿ ಎಲ್ಲ ಆಗಿದಾಯಿತು ಮೇಡಮ್, ನಾನು ಇಕ್ಕೊತೀನಿ ಮೇಡಮ್.
ಹ್ಞೂ ಆಗಿದ್ದಾಗೋಯ್ತು ಬಿಡಮ್ಮ. ಹ್ಞೂ
ನನ್ನ ಹೆಂಡ್ರು ನನ್ನ ಹತ್ರನೇ ಇದ್ಬಿಡಲಿ, ಸಾಯೋವರೆಗೂ ನಾನು ಸಾಕೇ ಸಾಕ್ತೀನಿ ಅವಳು. ನಾನು ಪ್ರಾಣ ಬಿಟ್ಟರೆ ಎಲ್ಲ ಒಂದೇ ಸಲ ಸಾಯೋಣ, ಇಲ್ಲವರೆ ಎಲ್ಲ ಒಂದೇ ಥರನೇ ಬದುಕೋಣ ನಾನು ನನ್ನ ಮಕ್ಕಳೆಲ್ಲ. ನನ್ನ ಮಕ್ಕಳು ಮುದ್ದಾಗವ್ರೆ ಮೇಡಮ್. ನನ್ನ ಮಕ್ಕಳು ಕಣ್ಣೀರು ಫೋಟೋದಲ್ಲಿ ತೋರಿಸ್ಲ ಮೇಡಮ್?
ಹ್ಞೂ ಹ್ಞೂ ಹ್ಞೂ.
ನನ್ನ ಮಕ್ಕಳು ಒಂದೇ ಒಂದು ಸಲ ತೋರಿಸ್ತೀರಿ ಮೇಡಮ್.